ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ಇವಾಗ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರೆ, ನಾಳೆ ಹಬ್ಬ ಇರೋದ್ರಿಂದ ಎಷ್ಟು ಜನಗಳು ರೋಡಲ್ಲಿ ಐಟಮ್ಗಳು ತಗೊಳ್ತಾರೆ, ರೋಡ್ ಹೆಂಗಿದೆ ಅಂತ ಹಂಗೆ ತೋರಿಸ್ಕೊಂಡೆ ಹೋಗ್ತೀನಿ, ಬನ್ನಿ. ನೋಡಿ ಅಲ್ಲೊಂದು ಆಟೋ ನಿಂತಿದೆ, ಇಲ್ಲಿಂದ ಕಾಣ್ತಾ ಇರ್ಬೋದು ನಿಮಗೆ. ಅಲ್ಲಿ ಎರಡು ಆಟೋ ಇದೆ ನೋಡಿ, ಅಲ್ಲಿ ಮುಂದೆ ನೋಡಿ, ಆಟೋದ ಮೇಲೆ ನೋಡಿ ನೋಡಿ. ನಿಮಗೆ ಕಾಣ್ತಾ ನೋಡಿ, ಇವು 1 ಕೆಜಿ 300 ರೂಪಾಯಿ ಅಂತೆ ನೋಡಿ. 300 ರೂಪಾಯಿ. ನಾಳೆ ಹಬ್ಬ ಇರೋದ್ರಿಂದ 300 ರೂಪಾಯಿ ಮಾರ್ತಾವ್ರೆ. ಈಗ ನಾನು ಆಟೋ ಓಡಿಸ್ಬಿಟ್ಟು ರೂಪಾಯಿ ತಗೊಳಕಾಯ್ತದ? ನನ್ನ ಲೆವೆಲ್ಗೆ ಇರಬೇಕು, ಆವಾಗ ತಗೊಳಕಾಗದು. ಮಾಡ್ತಾರೆ ಒಳ್ಳೊಳ್ಳೆ ಫ್ರೂಟ್, ಆಪಲ್ಗಳೆಲ್ಲ ಒಳ್ಳೆ ರೈಟ್. ಎಷ್ಟು ಸೈಡಲ್ಲಿ ನೋಡಿ ಎಷ್ಟು ಆಪಲ್ಗಳೆಲ್ಲ ಮಾರ್ತವ್ರ ಅಂತ. ಇವಾಗೆಲ್ಲ ಕೇಳೋಕ್ಕಾಗಲ್ಲ, ಇರೋದನ್ನ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೇಕಪ್ಪ. ಎರಡು ರೋಡು ಜಾಮ್, ಈ ಕಡೆದು ಜಾಮ್ ಆಗಿದೆ, ಆ ಕಡೆದು ಜಾಮ್ ಆಗಿದೆ, ಫುಲ್ ಜಾಮ್. ಎಲ್ಲ ಹೂ ತಗೊಳಕ್ ಹೋಯ್ತವ್ರೆ, ಅದಕ್ಕೆ ರೋಡಲ್ಲಿ ಜಾಮ್ ಆಗಿದೆ. ಮೊದಲೆಲ್ಲ ಕ್ಯಾರ್ಪುರ ಇತ್ತು ಈ ಹೂವೆಲ್ಲ ಮಾರೋದು, ಇವಾಗ ಅಲ್ಲೆಲ್ಲ ಇಲ್ಲ. ಇವಾಗ ನೋಡಿ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ನೋಡಿ ಏನ್ ರಶ್ ಆಗಿದೆ ನೋಡಿ ಹೂವೆಲ್ಲ, ತುಂಬಾ ರಶ್ ನೋಡಿ. ಎಲ್ಲ ನಾಳೆ ಹಬ್ಬ ಮೇನ್, ಅದಕ್ಕೆ ಎಲ್ಲರೂ ತಗೊಳ್ಳೋದು ಬಂದ್ಬಿಟ್ಟು ಹೂವೆಲ್ಲ ತಗೊಳ್ಳೋದು. ಜಾಗ ಎಲ್ಲ ಒಂದು ಕಾರ್ ಪಾರ್ಕಿಂಗ್ ನೋಡಿ ಹೆಂಗ್ ಮಾಡ್ತಾನಂತ, ಗ್ಯಾಪಲ್ಲಿ ಅಂತ ಒಂದು ನಿಲ್ಲಿಸ್ತಾನೆ ನೋಡಿ. ಏನ್ ರಶ್ ಇದೆ ನೋಡಿ. ಹೂಗಳು ಹೆಂಗ್ ಮಾರ್ತಾವ್ರ ಅಂತ ವಿಡಿಯೋ ತೋರಿಸ್ತೀನಿ ನೋಡಿ. ಹೂಗಳು ನೋಡಿ, ಕೆಜಿ 300 ರೂಪಾಯಿ ಗಂಟೆ ಇದೆ. ಇಲ್ಲ ಹೂಗಳಿಗೆಲ್ಲ 300 ರೂಪಾಯಿ. ಹೆಂಗ್ ಕಾಣ್ತಿದೆ ನೋಡಿ ನಿಮಗೆ. ಎಲ್ಲ ಕಡೆ ಇದೆ ಬಾಳೆ ದಿಂಡು, ಏನ್ ಚೆನ್ನಾಗಿ ಕಾಣ್ತಿದೆ ನೋಡಿ. ಯಾಕಂದ್ರೆ ಹೂ ಹಬ್ಬ ಆಗಿರೋದ್ರಿಂದ ರೇಟ್ ಜಾಸ್ತಿ ಆಗಿರುತ್ತದೆ.
ನೋಡಿ ಎಲ್ಲ ಕಡೆ ಹೂಗಳದ ರಾಶಿ ನೋಡಿ. ಏನೋ ಒಂದು ಮಾಲೆನ ಹಾಕಿದ್ದಾರೆ ನೋಡಿ ಅಲ್ಲಿ, 400 ರೂಪಾಯಿ ಅದು ಒಂದು ಮಾಲೆ. ಇದು ಕಾಲು ಕೆಜಿ 100 ರೂಪಾಯಿ. ಹೂ ರೈಟ್ ಕೇಳ್ಬಿಟ್ರೆ ಓಡಾಗ್ಬಿಡ ಅಂತ ಅನಿಸ್ತದೆ. ಒಂದಿನಕ್ಕೆ ಇಷ್ಟೆಲ್ಲ ಸಂಪಾದನೆ ಮಾಡ್ತಾರೆ, ಬಿಡ್ಬೇಕು. ಕಾಲು ಕೆಜಿ 200 ರೂಪಾಯಿ ಹೂವು. ಆ ರೋಸ್ ಹೂಗಳೆಲ್ಲ ಬೆಳೀತಾರೆ ನೋಡಿ, ಅವ್ರಿಗೆ ಏನು ಇಷ್ಟು ದುಡ್ಡೆಲ್ಲ ಸೇರಲ್ಲ. ಅವ್ರಿಗೆ ಕೆಜಿ 20 ರೂಪಾಯಿಂದ ತಂದು ತಗೊಂಡ್ಬಿಡ್ತಾರೆ. ಇವ್ರು ಮಾಡೋ ರೈಟ್ ನೋಡಿದ್ರೆ ಒಂದೇ ದಿನಕ್ಕೆ ಮಾಲೆ ಕೇಳಿದಕ್ಕೆ 400 ರೂಪಾಯಿ ಹೇಳ್ತಾರಲ್ವಾ. ಬನ್ನಿ ಆ ಕಡೆ ಹೋಗ್ತಿ ಹಂಗೆ. ನೋಡಿ ಅವರ ಟೊಮೊಟೊನ ತಗೊಂಬಂದ್ಬಿಟ್ಟು ಅನ್ನ ಅಲ್ಲಿ ಹಾಕಿದ್ದಾರೆ, ಏನಕ್ಕೆ ಹಾಕಿದ್ದಾರೆ ಅಂತ ನೋಡಿ ನೀವು. ಅಲ್ಲಿ ಯಾರು ಬರ್ತಿದ್ದಾರೆ ನೋಡಿ ನೋಡಿ. ಅದು ಹಾಕಿದ ತಕ್ಷಣ ಈ ದನ ಬಂದ್ಬಿಡುತ್ತೆ. ಏನಾದ್ರು ಕರೆದ್ರು ಬಂದ್ಬಿಟ್ಟು ಬಾಯಿಲಿಂತ ಏನು ಸ್ಪೀಡಲ್ಲಿ ಬಂದ್ಕೋತಿ ದನ. ಪ್ರಾಣಿಗಳಿಗೆ ಯಾವುದೇ ಆಗಿರಲಿ ಅದಕ್ಕೆ ಮಾತಾಡೋಕೆ ಬರಲ್ಲ, ಅದ್ರ ನಿಯತ್ತು ಅಂತ ಏನೇ ಇದೆ ಅದು ನಾವು ಹೇಳ್ಕೊಳಕ್ಕಾಗಲ್ಲ. ಅದ್ರ ಮನ್ಸರಿಗೆ ಅನ್ನೋದು ನಾವು ಎಷ್ಟೇ ಉಪಕಾರ ಮಾಡಿ ಎಷ್ಟೇ ಹೆಲ್ಪ್ ಮಾಡಿ ಅವ್ರಿಗೆ ನಿಯತ್ತು ಅನ್ನೋದೇ ಇರಲ್ಲ. ನೋಡಿ ಅದಕ್ಕೆ ಎಷ್ಟು ಬುದ್ಧಿ ಇತ್ತು ಗೊತ್ತಾ? ಆ ಅಪ್ಪ ಅಲ್ಲಿಂದ ತಗೊಂಬಂದರು, ಕರೆದ ತಕ್ಷಣ ಬಂದ್ಬಿಡ್ರು ನೋಡಿ.